ಬರುವ ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಅದರ ಅಂಗವಾಗಿ ನಾವು ಈಗ ಮಣ್ಣಿನ ಗಣಪ ತಯಾರಿಸುವ ಒಂದು ಇದನ್ನ ಸಾರ್ವಜನಿಕರಿಗೆ, ಮಕ್ಕಳಿಗೆ ಕಾರ್ಯಾಗಾರವನ್ನು ಕೊಟ್ಟಿದ್ದೇವೆ. ಏನಕ್ಕೆ ಅಂತಂದ್ರೆ, ನಾವು ನಮ್ಮ ಮನೆಯಲ್ಲೇನೆ ಈ ಒಂದು ವಿಗ್ರಹವನ್ನು ಸೃಷ್ಟಿಸಬಹುದು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಾಯಿ ಪಾರ್ವತಿಯವರು ಈ ಜಗತ್ತಿನಲ್ಲೇ ನಾವು ಉದಾಹರಣೆಗಳನ್ನು ಸಾಕಷ್ಟು ಕೇಳಿದ್ದೀವಿ. ಮಣ್ಣಿಂದ ಗಣಪನವನ್ನು ಆಕಾರ ಕೊಟ್ಟು ಅದಕ್ಕೆ ಅರಿಶಿಣದಿಂದ ಬಣ್ಣ ಹಾಕಿ ಮತ್ತೆ ಅದೇ ನೈಸರ್ಗಿಕ ಹೊಳೆಯಲ್ಲಿ ವಿಸರ್ಜನೆ ಮಾಡುವ ನಮಗೆ ಒಂದು ತೋರಿಸಿಕೊಟ್ಟಿದ್ದಾರೆ. ನಾವು POP-ಯಿಂದ ಮಾಡಿದರೆ ಒಂದು ನಮ್ಮ ಸಂಸ್ಕೃತಿಗೆ ಪ್ರತಿಬಿಂಬಿಸುವ ಹಾಗೆ ಆಗಲ್ಲ. ಎರಡನೇದು, ನಮ್ಮ ಪರಿಸರ ಕೂಡ ನಾವು ಹಾನಿಯನ್ನ ಉಂಟು ಮಾಡ್ತೇವೆ. ಆ ಕಾರಣಕ್ಕಾಗಿ ಪರಿಸರ ಸ್ನೇಹಿ ಮಣ್ಣಿನಿಂದ ನಾವು ಸೃಷ್ಟಿಸಿದ್ರೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಅದಕ್ಕೂ ನಾವು ಉಳ್ಸಂಗಾಗುತ್ತೆ. ಜೊತೆಗೆ ನಮ್ಮ ನಿಸರ್ಗ, ನಮ್ಮ ಪರಿಸರ ಕೂಡ ಉಳ್ಸಂಗಾಗುತ್ತೆ. ಅದೇ ನಿಟ್ಟಿನಲ್ಲಿ ಈಗ ನೀವು ನೋಡ್ತಿರುವ ಹಾಗೆ ನಮ್ಮೆಲ್ಲ ಮಕ್ಕಳ ಮೂಲಕ ಮತ್ತೆ ಸಾರ್ವಜನಿಕರ ಮೂಲಕ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ತುಂಬಾ ಸುಲಭವಾಗಿ ನಾವು ಗಣೇಶ ವಿಗ್ರಹವನ್ನು ಆಕಾರ ಕೊಡಬಹುದು. ಈ ತುಂಬಾ ಯಶಸ್ವಿಯಾಗಿ ಆಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ಈ ತರ ನಾವು ಮಾಡಬೇಕು ಅಂತ ಒಂದು ನಾವು ಎಲ್ಲರ ಮುಂದೆ ಆಶ್ವಾಸನೆ ಕೊಟ್ಟು ಮತ್ತೊಮ್ಮೆ ಪರಿಸರ ಸ್ನೇಹಿ ಈ ಒಂದು ಗಣೇಶ ಹಬ್ಬ ನಾವು ಮಾಡೋಣ, ನಮ್ಮ ಪಾಲಿಕೆ ಜೊತೆಗೆ ಕೈ ಜೋಡಿಸಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಕಲಾ ಆಕೃತಿ ಬಿಡುವ ಒಂದು ಕಲಾಕಾರರು ಅವರು ಕೂಡ ಇದ್ದಾರೆ, ಆರ್ಟಿಸ್ಟ್ ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸಿ ಎಲ್ಲ ಜನರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ.
ಯಾವ್ಯಾವ ಶಾಲೆಯಿಂದ ಮಕ್ಕಳು ಬಂದಿದ್ದಾರೆ?
ಈಗ ಹಲವಾರು ನಮ್ಮ ಸರ್ಕಾರಿ ಶಾಲೆಗಳಿಂದ ಮಕ್ಕಳನ್ನ ಕರೆಸಿದ್ದು ನಾವು. ಹಲವಾರು ಶಾಲೆಗಳಿಂದ ತರಿಸಿದ್ದು. ಒಂದು 15 ಶಾಲೆಯಿಂದ ಮಕ್ಕಳು ಬಂದಿದ್ದಾರೆ. ಇದರಲ್ಲಿ ನಮ್ಮ ಇಲ್ಲಿ ನೋಡುವಾಗೆ ನೀವು ಈಗ 200 ಆಗ್ಲೇ ಬಂದಿದ್ದಾರೆ, ಇನ್ನೂ ಕರಿತಾ ಇದೀವಿ ನಾವು ಫೇಸಸ್ ಅಲ್ಲಿ. ಅಷ್ಟು ಮಕ್ಕಳಿಗೆ ನಾವು ಇದು ಮಕ್ಕಳಿಗೆ ಎಲ್ಲಾ ಮಕ್ಕಳಿಗೆ ತೋರಿಸುವಕ್ಕಿಂತ ಇವ್ರ ಮೂಲಕ ನಮ್ಮ ನಗರದ ಜನತೆಗೆ ತೋರಿಸ್ಕೊಳ್ಳೋಣ ಅಂತ ನಾವೇ ಒಂದು 10 ನಿಮಿಷ, 15 ನಿಮಿಷ, 20 ನಿಮಿಷದಲ್ಲಿ ನಮ್ಮ ಗಣೇಶವನ್ನು ತಯಾರಿಸಿ, ಪರಿಸರ ಸ್ನೇಹಿಯಾಗಿ ತಯಾರಿಸಿ ನಾವೇ ಅದನ್ನ ವಿಸರ್ಜಿಸಬಹುದು ಅಂತ ನಾನು ಹೇಳ್ಕೊಳ್ತೇನೆ.
ಸರ್, ಸಿಟಿನಲ್ಲಿ POP Ganapati ಮಾರಾಟ ಹೆಂಗಿದೆ ಸರ್?
ಅದಕ್ಕೆ ನಿಷೇಧ ಇದೆ. ಯಾರು POP Ganesha ಮಾರ್ತಾರೆ ಅವ್ರಿಗೆ ನಾವು ಒಂದು ರೌಂಡ್ ಆಗ್ಲೇ ಫೈನು ಹಾಕಿದ್ದೀವಿ, ಮತ್ತೆ ಅವ್ರಿಗೆ ಒಕ್ಲಪ್ಸಿದೀವಿ. ಈಗಲೂ ಕೂಡ ಯಾರು ಮಾಡ್ತಾರೆ ಅವ್ರಿಗೂ ಕೂಡ ನಾವು ಕಠಿಣ ಶಿಕ್ಷೆಯನ್ನ ತೋರಿಸ್ಬೇಕಾಗುತ್ತೆ. ಈ ಒಂದು ಕಾರ್ಯಾಗಾರ ಮತ್ತೆ ಇದರ ಒಂದು ಪ್ರತೀಕವಾಗಿ ಅವರು ಮೇಲೆ ಕೂಡ POP ಯಾರು ಬಳಸ್ತಾರೆ, ಕೆಮಿಕಲ್ ಯಾರು ಬಳಸ್ತಾರೆ ಅವ್ರಿಗೆ ನಾವು ಕ್ರಮ ತಗೊಳ್ತೇವೆ ನಿದರ್ಶನವಾಗಿ.
ಓಕೆ, ನೀವೇ ಗಣಪತಿ ತಯಾರಿಸ್ತಾ ಇದ್ರಿ ಸರ್, ಹೇಗೆ ಅನ್ನಿಸ್ತು?
ತುಂಬಾ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ಕೈ ಯಾವಾಗ್ಲೂ ಮಣ್ಣಿಗೆ ಮುಟ್ಟಿದ ಮೇಲೆ ನಮ್ಮ ಬೇರು ತುಂಬಾ ಸ್ಟ್ರಾಂಗ್ ಆಗುತ್ತೆ, ಮತ್ತೆ ಅದ್ರ ಜೊತೆಗೆ ನಮ್ಮ ಸಂಸ್ಕೃತಿಗೆ ಪ್ರತಿಬಿಂಬಿಸುವಾಗ ಆಗುತ್ತೆ. ಯಾವಾಗ್ಲೂ ತುಂಬಾ ಮಣ್ಣಿಗೆ ಕೈ ಮುಟ್ರೆ ಚಂದ. ಇದು ಮಕ್ಕಳ ಮೂಲಕ ಎಲ್ಲ ನಮ್ಮ ನಗರ ನಿವಾಸಿಗಳಿಗೆ ಒಂದು ಮೆಸೇಜ್ ಹೋಗ್ಬೇಕು. ನಾವೇ ನಮ್ಮ ಹಂತದಲ್ಲೇನೆ ಮಾಡ್ಕೋಬಹುದು, ಒಂದು ಪರಿಸರ ಸ್ನೇಹಿಯಾಗಿ ಮಾಡ್ಕೋಬಹುದು, ಮತ್ತೆ ನಮ್ಮ ಸಂಸ್ಕೃತಿಗೆ ತಕ್ಕಂತೆ ನಾವು ಮಾಡ್ಕೋಬಹುದು.
ಈ ತರ ಇನಿಷಿಯೇಟಿವ್ ಮಾಡ್ತಾ ಇದ್ದಾರೆ ಸರ್?
ಯಾವ್ದು ಹೇಳಿ?
ಫಸ್ಟ್ ಟೈಮ್ ಇದು ಈ ತರ
ಇಲ್ಲ, ಫಸ್ಟ್ ಟೈಮ್ ಮಾಡೋದಕ್ಕಿಂತ ಈ ಸತಿ ನಾವು ಮಾಡಬೇಕು ಅಂತ ಮಾಡಿದೀವಿ. ಪ್ರತಿ ವರ್ಷ ಈ ತರ ಮಾಡ್ತೇವೆ.
ಮೊದ್ಲೆಲ್ಲ ಒಂದ್ ಕಡೆ ನಿಯಂತ್ರಣ ಕಾರ್ಯ ನಡೀತಾ ಇತ್ತು ಪಾಲಿಕೆಯಿಂದ. ಇವಾಗ ನೀವು ಈ ತರ ನಿಯಂತ್ರಣ ಮಾಡ್ಬೋದು ಗಣಪತಿಗಳನ್ನ.
ಹೌದು, ಹಾಗೇನೆ ಬರೇ ನಿಯಂತ್ರಣ ತೋರಿಸಿ POP ಬಳಸಬೇಡಿ ಅಂತ ಹೇಳೋಕ್ಕಿಂತ ಮಣ್ಣಿನ ಗಣಪ ನೀವೇ ತಯಾರಿಸ್ಕೊಳ್ಳಿ ಅಂತಾನೆ ಹೇಳ್ಬೇಕಾಗುತ್ತಲ್ಲ.
ಅದಕ್ಕೊಂದು ಮಾರ್ಗೋಪಾಯ ಕೊಟ್ಟಂತ.
ಮಾರ್ಗೋಪಾಯ ಕೊಟ್ಟಂಗಾಯ್ತು. ಮತ್ತೆ ತುಂಬಾ ಒಂದು ಮಕ್ಕಳಿಗೆ, ಒಂದು ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳ ಜೊತೆಗೆ ಆ ತರ ಮಾಡಿದ್ರೆ ಅವ್ರಿಗೂ ಒಂದು ಪ್ರೀತಿ ಬಾಂಧವ್ಯನೂ ಉಂಟಾಗುತ್ತೆ, ಮತ್ತೆ ಪರಿಸರ ಸ್ನೇಹಿ ಗಣೇಶ ಚತುರ್ಥಿ ನಾವು ಆಚರಿಸೋಕಾಗುತ್ತೆ.
ಸರ್, ಇವಾಗ ಸ್ಟೂಡೆಂಟ್ಸ್ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತ ಏರಿಯಾಗಳಿಂದ ಬಂದಿದ್ದಾರಾ ಅಥವಾ ಗ್ರಾಮಾಂತರ ಪ್ರದೇಶದಿಂದಲೂ ಬಂದಿದ್ದಾರಾ?
ಇಲ್ಲ, ನಾವು ಮಹಾನಗರ ಪಾಲಿಕೆ ಆಗಿರೋದ್ರಿಂದ ನಮ್ಮ ವ್ಯಾಪ್ತಿಯಿಂದಾನೇ ಕರ್ಸಿದ್ವಿ.